ನಗರದಲ್ಲಿ ದಿನಕ್ಕೊಂದು ಹೊಸ ಹೊಸ ಕ್ರೈಂ ಕಹಾನಿಗಳು ಬೆಳಕಿಗೆ ಬರ್ತಿವೆ. ಅದರಲ್ಲೂ ಈಗ CareTaker ಸೋಗ್ನಲ್ಲಿ ಚಾಲಾಕಿ ಆಟ ಆಡ್ತಾ ಇದ್ದ ಮಹಿಳೆಯ ಕಳ್ಳಾಟ ಬಯಲಾಗಿದೆ. ಯೂಟ್ಯೂಬ್ ನೋಡಿ ಕಳ್ಳತನಕ್ಕಿಳಿದಿದ್ದ ಆರೋಪಿಗಳು ಕೂಡ ಲಾಕ್ ಆಗಿದ್ದಾರೆ.
ಫಳಫಳ ಹೊಳೆಯುವ ನೆಕ್ಲೆಸ್, ಚಿನ್ನದ ಕಿವಿಯೋಲೆ, ಕೈಬಳೆ ಇವನ್ನೆಲ್ಲ ಕದ್ದಿದ್ದವಳು ಇವಳೆ. CareTaker ಸೋಗಿನಲ್ಲಿ ಮನೆಯನ್ನೇ ಲೂಟಿ ಮಾಡಿದ ಈ ಲೇಡಿಯನ್ನ ಪೊಲೀಸರು ಖೆಡ್ಡಾಗಿ ಕೆಡವಿದ್ದಾರೆ. CareTaker ಸೋಗಿನಲ್ಲಿ ಮಾಲೀಕರ ಮನೆಯಲ್ಲೇ ಕಳವು. ಲಕ್ಷಾಂತರ ಮೌಲ್ಯದ ಚಿನ್ನ ಕದ್ದಿದ್ದ ಖತರ್ನಾಕ್ ಲೇಡಿ ಲಾಕ್. ಈಕೆ ಸೌಮ್ಯ ಅಲಿಯಾಸ್ ಸೋನು. ಬೆಂಗಳೂರಿನ Bayyappanahalli ಯಲ್ಲಿ ವ್ಯಕ್ತಿಯೊಬ್ಬರ ಮನೆಯಲ್ಲಿ CareTaker ಆಗಿದ್ಲು. ಕೆಲ ದಿನಗಳಲ್ಲಿ ಕೆಲಸ ಬಿಟ್ಟು ಕೋಣನಕುಂಟಿಯಲ್ಲಿ ಮತ್ತೊಂದು ಮನೆಯಲ್ಲಿ ಕೆಲಸಕ್ಕೆ ಸೇರಿದ್ಲು. ಕೆಲ ದಿನಗಳಲ್ಲಿ ಆ ಮನೆಯಲ್ಲಿ ಚಿನ್ನಾಭರಣ ಕಳ್ಳತನವಾಯಿತು. ಅನುಮಾನದ ಮೇಲೆ ಈ ಸೌಮ್ಯಾಳನ್ನ ವಿಚಾರಣೆ ನಡೆಸುತ್ತಿದ್ದಂತೆ ಕದ್ದಿದ್ದು ಈಕೆ ಅಂತ ಗೊತ್ತಾಗಿತ್ತು. ಇನ್ನೊಂದು ಟ್ವಿಸ್ಟ್ ಏನಂದ್ರೆ, ಈ ಹಿಂದೆ Bayyappanahalli ಮನೆಯಲ್ಲೂ ಕಳ್ಳತನ ಮಾಡಿರೋದನ್ನ ಬಾಯ್ಬಿಟ್ಟಿದ್ದಾಳೆ. ವಿಚಿತ್ರ ಅಂದ್ರೆ Bayyappanahalli ಮನೆ ಮಾಲೀಕನಿಗೆ ತನ್ನ ಮನೆಯಲ್ಲಿ ಕಳ್ಳತನವಾಗಿರೋ ವಿಚಾರನೇ ಗೊತ್ತಿರಲಿಲ್ಲ.
ಈ ಮಹಿಳೆಯನ್ನು ಬಂಧಿಸಿ ಸುಮಾರು 157 ಗ್ರಾಂ ಚಿನ್ನಾಭರಣಗಳನ್ನು ಆಕೆಯಿಂದ ಪೊಲೀಸರು ಈಗ ವಶಪಡಿಸಿಕೊಂಡಿದ್ದಾರೆ. ಆಕೆ ಈ ಚಿನ್ನಾಭರಣಗಳನ್ನು ಕೆಲವೊಂದು ಗಿರ್ವಿ ಅಂಗಡಿಗಳಲ್ಲಿ ಹೋಗಿ ಇಟ್ಟಿರ್ತಕ್ಕಂಥದ್ದು ಈಗ ಬೆಳಕಿಗೆ ಬಂದಿದೆ.
ಯೂಟ್ಯೂಬ್ ನೋಡಿ ಬೈಕ್ ಕದಿಯುತ್ತಿದ್ದವರು ಲಾಕ್. ಇವರು ವೆಂಕಟೇಶ್ ಮತ್ತು ನಂದ. ಸಣ್ಣ ಪುಟ್ಟ ಕೈ ಕೆಲಸ ಮಾಡ್ತಿದ್ದ ಇವರಿಗೆ ಐಷಾರಾಮಿ ಜೀವನದ ಶೋಕಿ ಇತ್ತು. ಹೀಗಾಗಿ ಯೂಟ್ಯೂಬ್ ನೋಡಿ ಬೈಕ್ ಕಳ್ಳತನಕ್ಕೆ ಇಳಿದಿದ್ರು. ಕೆಲವೇ ದಿನಗಳಲ್ಲಿ 13 ಲಕ್ಷ ಬೆಲೆ ಬಾಳುವ 20ಕ್ಕೂ ಹೆಚ್ಚು ಬೈಕ್ಗಳನ್ನ ಕದ್ದಿದ್ರು. ಇದೀಗ ನಸೀಬು ಕೆಟ್ಟು ಹೆಬ್ಬಾಳ ಪೊಲೀಸರ ಕೈಗೆ ಸಿಕ್ಕಿಬಿದ್ದಿದ್ದಾರೆ. ಶಿವಪ್ರಸಾದ್, TV9, Bengaluru.